ಬಂಗಾರದ ಬೆಲೆ ಕಡಿಮೆ ಇರ್ಲಿ ಬಿಡ್ಲಿ, ಖರೀದಿ ಮಾಡೋದನ್ನ ಮಾತ್ರ ನಮ್ಮ ಜನರು ಬಿಡೋದಿಲ್ಲ. ಯಾಕಂದ್ರೆ ನಮ್ ದೇಶದಲ್ಲಿ ಹಬ್ಬ ಹರಿದಿನಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಫಿಕ್ಸ್ ಆದ್ರೆ ಸಾಕು, ರೇಟ್ ಎಷ್ಟಿದೆ ಅನ್ನೋದನ್ನ ಖಂಡಿತ ನೋಡೋದಿಲ್ಲ. ಅದೇ ಕಾರಣಕ್ಕೆ ಚಿನ್ನದ ರೇಟು ಮೂರು ಪಟ್ಟು ಏರಿಕೆಯಾಗಿದೆ. ಸದ್ಯ ಹತ್ತು ಗ್ರಾಂ ಚಿನ್ನದ ರೇಟು ಐವತ್ತು ಸಾವಿರದ ಸನಿಹದಲ್ಲಿ ಇದೆ. ಮುಂದೆ ಎಷ್ಟಾಗುತ್ತೆ ಅನ್ನೋದನ್ನ ಈಗ್ಲೇ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅಕ್ಷಯ ತೃತೀಯ ಸಂದರ್ಭದಲ್ಲಿ ರೇಟು ಕಡಿಮೆಯಾಗತ್ತಾ ಅಂತ ಜನರು ಕಾಯ್ತಾ ಇದ್ದಾರೆ. ಆದ್ರೆ ಚಿನಿವಾರ ಪೇಟೆಯ ಲೆಕ್ಕಾಚಾರಗಳೇ ಬೇರೆ.
ಚೀನಿವಾರ ಪೇಟೆಯ ಲೆಕ್ಕಾಚಾರವೇನು? ನಂಬಿಕೆ, ವದಂತಿ, ಆಚರಣೆ, ಸಂಭ್ರಮ. ನಮ್ಮ ದೇಶದಲ್ಲಿ ಮಹಿಳೆಯರು ಆಭರಣ ಪ್ರಿಯರು. ಬಂಗಾರ ಖರೀದಿ ಮಾಡೋದೇ ಹೆಚ್ಚು. ಅದರಲ್ಲೂ ಶುಭ ಸಂದರ್ಭಗಳಲ್ಲಿ ಹೆಚ್ಚಾಗಿ ಆಭರಣಗಳ ಮೊರೆ ಹೋಗ್ತಾರೆ. ಎಷ್ಟೇ ಬಂಗಾರ ಮನೆಯಲ್ಲಿ ಇದ್ರೂ ಇನ್ನೂ ಸ್ವಲ್ಪ ಬೇಕು ಅನ್ನೋ ಆಸೆ ಹೆಣ್ಣು ಮಕ್ಕಳಿಗೆ ಇದ್ದೇ ಇರುತ್ತೆ. ಭಾರತೀಯರಿಗೆ ಆಭರಣ ಮತ್ತು ಸಂಪತ್ತು ಪ್ರತಿಷ್ಠೆ ಹಾಗೂ ಪ್ರದರ್ಶನದ ಸಾಧನಗಳು. ಅದರಲ್ಲೂ ಆಭರಣಗಳು ಮಹಿಳೆಯರಿಗೆ ಅತ್ಯಂತ ಪ್ರಿಯ. ಇದರಲ್ಲಿ ಪುರುಷರು ಕೂಡ ಹಿಂದುಳಿದಿಲ್ಲ. ಇಡೀ ವಿಶ್ವದಲ್ಲಿಯೇ ಚೀನಿವಾರ ಪೇಟೆಯ ಗತಿ ಒಂದು ತೆರನಾಗಿದ್ದರೆ ಭಾರತದಲ್ಲಿ ಅದರ ಓಟವೇ ಭಿನ್ನ. ಇಲ್ಲಿ ನಂಬಿಕೆ, ವದಂತಿ, ಆಚರಣೆ, ಸಂಭ್ರಮಗಳು ಚೀನಿವಾರ ಪೇಟೆಯಲ್ಲಿ ಊಹಿಸಲಾಗದಂತಹ ಏರಿಳಿತಕ್ಕೆ ಕಾರಣವಾಗುತ್ತವೆ. ಅಕ್ಷಯ ತೃತೀಯ ದಿನ ಚಿನ್ನ ಕೊಂಡರೆ ಧನಲಕ್ಷ್ಮಿ ಮನೆ ತುಂಬುತ್ತಾಳೆ ಎಂಬ ನಂಬಿಕೆ. ಅಕ್ಷಯ ತೃತೀಯ ದಿನ ಚಿನ್ನ ಕೊಂಡರೆ ಧನಲಕ್ಷ್ಮಿ ಮನೆ ತುಂಬುತ್ತಾಳೆ ಎಂಬ ನಂಬಿಕೆ. ಮದುವೆ, ಸೀಮಂತ, ನಾಮಕರಣ, ಹುಟ್ಟುಹಬ್ಬ ಆಚರಣೆ, ದೀಪಾವಳಿ, ಯುಗಾದಿ ಹಬ್ಬಗಳ ಸಂಭ್ರಮ ಸೇರಿದಂತೆ ಸಣ್ಣ ಸಣ್ಣ ನೆಪಗಳು ಭಾರತದಲ್ಲಿ ಚಿನ್ನದ ಲೋಕ ಮಿನುಗಲು ಶಕ್ತಿ ತುಂಬುತ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಚಿನ್ನ ಬೇಕು ಚಿನ್ನ ಅನ್ನೋ ಕಾಲ ಮತ್ತೆ ಬಂದಿದೆ. ಚಿನಿವಾರ ಪೇಟೆಗೆ ಭಾರತೀಯರು ಮುಗಿಬೀಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಬಾರಿ ಎಷ್ಟು ಪ್ರಮಾಣದ ಚಿನ್ನ ಸೇಲ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಇದು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven, ಸಂಭವಿಸು ಸಮಸ್ತರ ನಡುವೆ.